3, 2, 1.
ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ Bhagya santhosh ಮಾತಾಡ್ತಾ ಇರೋದು. ಬನ್ನಿ, ಇವತ್ತು ಈ ನನ್ನ ವಿಡಿಯೋದಲ್ಲಿ ನಾನು ಎರಡು ಬೆಸ್ಟ್ ಹೇರ್ ಪ್ಯಾಕ್ಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ವೀಕಿಗೆ ಒಂದು 2 ಟೈಮ್ಸ್ ಈ ಹೇರ್ ಪ್ಯಾಕ್ಗಳನ್ನು ಯೂಸ್ ಮಾಡ್ಕೋಬೋದು. ಇವಾಗ ಒಂದು 3 ಡೇಸ್ಗೆ ಅಥವಾ 4 ಡೇಸ್ಗೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಹಾಗೆ ವೀಕಲ್ಲಿ ಒಂದು 2 ಟೈಮ್ಸು ಹೇರ್ ಪ್ಯಾಕ್ಗಳನ್ನು ಹಾಕಿದ್ರೆ ಈ ತುಂಬ ಹೇರ್ ಫಾಲ್ ಎಲ್ಲ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಯಾರಿಗೆಲ್ಲ ಜಾಸ್ತಿ ಹೇರ್ ಫಾಲ್ಗಳಾಗ್ತಾ ಇರುತ್ತೆ ಇದನ್ನು ಟ್ರೈ ಮಾಡಿ ನೋಡಿ, ರಿಸಲ್ಟ್ ಹೇಗೆ ಬರುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸ್ಕೊಡಿ. ಇವಾಗ ಈ ಒಂದು ಹೇರ್ ಪ್ಯಾಕ್ಗಳನ್ನು ನಾನು ಯಾವ ರೀತಿ ಪ್ರಿಪೇರ್ ಮಾಡಿದೆ ಅನ್ನೋದನ್ನು ಮತ್ತು ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ ಯಾವ ರೀತಿ ಹೇರ್ ಕೇರನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನು, ಫುಲ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕನೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲಿಗೆ ನಾನು ಇಲ್ಲಿ ರಾತ್ರಿನೇ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಬೆಳಗ್ಗೆ ಯಾವ ಪಾತ್ರೆಯಲ್ಲಿ ಇದನ್ನು ಮಾಡ್ಕೊಳ್ತೀನೋ ಅದೇ ಪಾತ್ರೆಗೆ ಡೈರೆಕ್ಟ್ ನೆನೆ ಹಾಕೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ನಾನು ರೈಸನ್ನು ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ನಾನಿಲ್ಲಿ ಕಲೋಂಜಿಯನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ತೊಳೆದ್ಬಿಟ್ಟು ನೈಟೇನೆ ನೆನೆಸಿ ಇಡಿ. ಮತ್ತು ಅಗಸೆ ಬೀಜ ಒಂದು ಸ್ಪೂನನ್ನು ಸಹ ನಾನು ತಗೊಂಡಿದ್ದೀನಿ. ತೊಳೆದು ಸುರಿಬೇಕಾದ್ರೆ ಈ ಕಲೋಂಜಿ ಎಲ್ಲ ಮೇಲೆ ತೇಲ್ಕೊಂಡು ಹೋಗುತ್ತೆ. ಹಾಗಾಗಿ ಆ ಸ್ಟ್ರೈನರ್ ಸಹಾಯದಿಂದ ನೀಟಾಗಿ ತೊಳ್ಕೊಂಡು ನೀರನ್ನು ಸುರಿಬೇಕಾದ್ರೆ ಸ್ಟ್ರೈನರನ್ನು ಯೂಸ್ ಮಾಡಿಕೊಂಡು ಟೀಯನ್ನು ಸೋಸ್ತೀವಲ್ಲ, ಆ ಒಂದು ಸ್ಟ್ರೈನರಿಂದ ನೀಟಾಗಿ ತೊಳೆದು ಇದು ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಕಲೋಂಜಿ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಇವಾಗ ಇದನ್ನು ನೈಟು ತೊಳೆದು ಇಟ್ಕೊಂಡಿದ್ದೆ. ಬೆಳಗ್ಗೆ ಈ ರೀತಿಯಾಗಿ ನಾನು ಕುದಿಯೋದಕ್ಕೆ ಇದನ್ನು ಬಿಟ್ಟಿದ್ದೀನಿ. ಫಸ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ಅದಾದ ನಂತರ ಯಾವ ಟೈಮ್ಗೆ ಫ್ಲೇಮನ್ನು ಆಫ್ ಮಾಡಬೇಕು ಅನ್ನೋದನ್ನು ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇದಕ್ಕೆ ನೀರು ಹಾಕೋಂಥ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆನೇ ನೀರನ್ನು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಆದರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ, ಗ್ಯಾಸ್ ಎಲ್ಲ ವೇಸ್ಟ್ ಆಗುತ್ತೆ ಅದೊಂದು. ಮತ್ತು ತುಂಬ ಜಾಸ್ತಿ ಹಾಕಿದ್ರೆ ತಲೆಗೆ ಹಾಕುವಾಗ ಎಲ್ಲ ಸೋರ್ತಾ ಇರುತ್ತೆ, ಗಟ್ಟಿ ಪೇಸ್ಟ್ ಬೇಕು. ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ ಇಲ್ಲಿ ನಾನು ದಾಸವಾಳದ ಎಲೆಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವರು ದಾಸವಾಳದ ಎಲೆಗಳನ್ನು ಹಸಿಯಾಗಿಯೇ ಹಾಕ್ಕೊಂಡು ಪೇಸ್ಟ್ ಮಾಡ್ತಾರೆ. ಈ ಹಸಿಯಾಗಿ ಹಾಕ್ಕೊಂಡ್ರೆ ಆ ತಲೆಯಲ್ಲೇ ಒಂಥರ ತುಂಬ ಕಸ ಕಸ ಥರ ಅನಿಸ್ತಾ ಇರುತ್ತೆ, ಕ್ಲೀನ್ ಮಾಡೋದಕ್ಕೇ ತುಂಬಾ ಕಷ್ಟ ಆಗುತ್ತೆ. ಮತ್ತು ಯಾರಿಗೆಲ್ಲ ಸ್ವಲ್ಪ ಜಸ್ಟ್ ಕೂದಲುಗಳನ್ನು ಮುಟ್ಟಿದ್ರೇ ಉದುರೋಗ್ತಾ ಇರುತ್ತೆ, ಆ ರೀತಿ ಏನಾದ್ರೂ ತುಂಬ ಲೂಸ್ ಏರ್ ಇರ್ತಕ್ಕಂಥವ್ರು ಏನಾದರೂ ಈ ಥರ ಹಾಕ್ಬಿಟ್ರೆ ಅದರಲ್ಲಿ ಇರ್ತಕ್ಕಂಥ ಕಸ ತೆಗಿಯೋದ್ರಲ್ಲೇ ಅವ್ರಿಗೆ ತುಂಬ ಕೂದಲುಗಳೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಏನು ಮಾಡಿ ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ನಮಗೆ ಅದು ತುಂಬ ಸ್ಮೂತಾಗಿ ಸಿಗುತ್ತೆ. ಪೇಸ್ಟು ಕೂಡ ತುಂಬ ಕಂಡೀಷನರ್ ಥರ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಸಹ ಇದನ್ನು ಯೂಸ್ ಮಾಡೋದ್ರಿಂದ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಕ್ಕಂಥದ್ದು, ನಾನು ಇದನ್ನು ನೀಟಾಗಿ ಬೇಯಿಸ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ನಮಗೆ ಸ್ಮೂತಾಗಿ ಪೇಸ್ಟ್ ಸಿಗುತ್ತೆ. ಇವಾಗ ಇದೇ ಥರ ಇದು ಬೇಯಲಿ. ಇದಾದ ನಂತರ ನಾನು ಯಾವ ರೀತಿ ಇದ್ದುವಾಗ ತೆಗಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನೋಡಿ, ಎಲ್ಲ ಚೆನ್ನಾಗಿ ಕುದಿ ಬಂದು ಕಲರೆಲ್ಲ ಬಿಡ್ತಾ ಇದೆ. ಹಾಗೆಯೇ ಕೆಳಗಡೆ ತಳ ಹತ್ತ ಅಂತ ಚಾನ್ಸಸ್ ಸಹ ಇರುತ್ತೆ. ಸ್ವಲ್ಪ ಹೀಗೆ ಕೈ ಆಟ್ಕೊಂಡು ಇಡ್ತಾ ಇರಿ. ಇವಾಗ ನೋಡಿ, ಇಲ್ಲಿ ತೋರಿಸ್ತೀನಿ. ಈ ಜೆಲ್ ಫಾರ್ಮ್ ಆಗಿದೆ. ಇದು ಚೆನ್ನಾಗಿ ಕುದ್ದಂಥ ಸಂದರ್ಭದಲ್ಲಿ ಜೆಲ್ ಫಾರ್ಮ್ ಆಗುತ್ತೆ. ಈ ಥರ ಆದಾಗ ಸಾಕು, ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೈಟ್ ಏನೇ ನೆನೆಸಿರ್ತೀವಲ್ಲ, ಹಾಗಾಗಿ ಸ್ಮೂತ್ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಜೆಲ್ ಫಾರ್ಮ್ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಾದ ನಂತರ ಇದನ್ನು ಚೆನ್ನಾಗಿ ಒಣಗೋದಕ್ಕೆ ಬಿಡಿ. ಇವಾಗ ನೋಡಿ, ಚೆನ್ನಾಗಿ ಒಣಗೋದಾದ ನಂತರ ಅದರಲ್ಲಿದ್ದಂಥ ನೀರೆಲ್ಲ ಸಹ ಡ್ರೈ ಆಗಿಬಿಟ್ಟಿದೆ. ಇವಾಗ ಇದನ್ನು ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ಫಸ್ಟೇ ಜಾಸ್ತಿ ನೀರು ಹಾಕ್ಕೊಂಡು ಕುದಿಸ್ಕೊಬಿಟ್ರೆ ನಮಗೆ ರುಬ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಕಡಿಮೆ ಅಂತ ಹೇಳಿದ್ದಿದ್ದು ನಾನು. ಇವಾಗ ಇದನ್ನು ನೀಟಾಗಿ ರುಬ್ಕೊಳ್ತೀನಿ ನಾನು. ಮತ್ತು ಈ ಪಾತ್ರೆಯನ್ನು ತೊಳೆದು ನಾನು ಎಷ್ಟು ನೀರು ಬೇಕಿತ್ತೋ ಅಷ್ಟು ನೀರನ್ನು ಹಾಕ್ಕೊಳ್ತೀನಿ. ಪಾತ್ರೆಯಲ್ಲೂ ಸಹ ತುಂಬ ಚೆನ್ನಾಗಿ ಕಂಡೀಷ್ನರ್ ಥರ ಜೆಲ್ಲೆಲ್ಲ ಇರುತ್ತೆ, ಹಾಗಾಗಿ ಅದನ್ನು ಸಹ ಸೇರಿಸ್ಕೊಳ್ಳಿ. ಇವಾಗ ನಾನು ಆ ಪಾತ್ರೆಯಲ್ಲಿ ಇದ್ದಂಥ ಸ್ವಲ್ಪ ನೀರನ್ನು ಸಹ ನಾನು ಇದ್ರ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟೇ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪನೇ ಸೇರಿಸ್ಕೊಳ್ಳಿ. ಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ನೀರನ್ನು ಸೇರಿಸ್ಕೋಬೋದು. ನಾನಿವಾಗ ಸ್ವಲ್ಪ ನೀರನ್ನಷ್ಟೇ ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿದ್ದಂಥ ಎಲ್ಲವನ್ನು ಸಹ ಮಿಕ್ಸಿ ಜಾರ್ಗೆ ತಗೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಚೆನ್ನಾಗಿ ಪೇಸ್ಟ್ ಆಗುತ್ತೆ, ನುಣ್ಣಗೆ ರುಬ್ಕೊಳ್ಳಿ, ತುಂಬ ಸ್ಮೂತಾಗಿ ರುಬ್ಕೊಳ್ಳಿ ಕಂಡೀಷ್ನರ್ ಥರ. ಯಾಕಂದರೆ ತರಿ ತರಿ ಇದ್ದರೆ ಕೂದಲಿಗೆ ಹಾಕಿದಾಗ ತೊಳೆಯೋಕ್ಕೂ ತುಂಬ ಹಿಂಸೆ ಆಗುತ್ತೆ. ಹಾಗಾಗಿ ಈ ರೀತಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತೀನಿ ನೋಡಿ ನಾನು. ಈ ರೀತಿಯಾಗಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ತುಂಬ ತೆಳು ಮಾಡ್ಕೊಬಿಟ್ರೆ ನೀವು ಕೂದಲಿಗೆ ಹಾಕಿದಾಗ, ಮತ್ತು ಈ ಮೆಂತ್ಯವನ್ನು ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಜಾಸ್ತಿ ನೀರು ನೀರು ಥರ ಆಗಲ್ಲ, ಸ್ವಲ್ಪ ಥಿಕ್ನೆಸ್ ಬರುತ್ತೆ ಚೆನ್ನಾಗಿ. ಹಾಗಾಗಿ ಏನು ಮಾಡಬೇಕು, ಮೆಂತ್ಯವನ್ನು ಸೇರಿಸ್ಕೋಬೇಕು. ಮೆಂತ್ಯ ಕಾಳು ಕೂದಲಿಗೆ ತುಂಬಾ ತಂಪನ್ನು ಕೊಡುತ್ತೆ. ಇದೆಲ್ಲ ಪೇಸ್ಟ್ ಆದ ನಂತರ ನಾನು ಇಲ್ಲಿ ಆ ಕೂದಲನ್ನು ಅದರ ಒಂದು ಬುಡವನ್ನು ಬಗ್ದು ಬಗ್ದು ಪ್ರತಿಯೊಂದು ಕಡೆಯೂ ಸಹ ನಾನು ಏನು ಮಾಡ್ತೀನಿ, ನೀಟಾಗಿ ಹಚ್ಕೊಳ್ತೀನಿ. ಯಾರಾದರೂ ಎಲ್ಪಿಗೆ ಇದ್ದಾರೆ ಅಂತ ಅಂದರೆ ಅವ್ರ ಹತ್ರ ಹಚ್ಚಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನೀವೇ ಈ ರೀತಿಯಾಗಿ ಆ ಏರನ್ನು ಓಪನ್ ಮಾಡಿ ಮಾಡಿ ಹಚ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ಒಂದು ಏರ್ ಪ್ಯಾಕ್, ಯಾವುದೇ ಏರ್ ಪ್ಯಾಕ್ಗಳನ್ನು ಹಚ್ಚಬೇಕಾದ್ರೆ ನೀವು ಡ್ರೈ ಹೇರ್ಗೆ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಕೂದಲು ಇನ್ನೂ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ತಲೆಗೆ ಎಣ್ಣೆ ಹಾಕಿ ಅದಾದ ನಂತರನೇ ನೀವು ಇವಾಗ ಬೆಳಗ್ಗೆ ಹೇರ್ ಪ್ಯಾಕ್ಗಳನ್ನು ಹಾಕ್ತೀನಿ ಅಂತ ಹೇಳಿದ್ರೆ ನೈಟು ನೀವೇನು ಮಾಡಿರಿ, ಎಣ್ಣೆಯನ್ನು ಹಚ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ಎಣ್ಣೆಯನ್ನು ಹಚ್ಚಿ 1 ಅವರ್ ಆದಮೇಲೆ ಏರ್ ಪ್ಯಾಕ್ಗಳನ್ನು ಹಾಕ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಹೇರ್ ಪ್ಯಾಕ್ ಒಳಗಡೆನೆ ಸ್ವಲ್ಪ ಆಯಿಲನ್ನು ಮಿಕ್ಸ್ ಮಾಡಿಕೊಂಡು ಕೂದಲಿಗೆಲ್ಲ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಹೇರ್ ಪ್ಯಾಕ್ಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಹೇರ್ ಪ್ಯಾಕನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಬೆಸ್ಟ್ ಅಂತ ಹೇಳಿದ್ರೆ ಸ್ವಲ್ಪ ಹೇರ್ಗೆ ಆಯಿಲ್ನ ಹಚ್ಚಿದ್ರೆ ಏರು ಕೂಡ ಸ್ಮೂತ್ ಆಗುತ್ತೆ. ನಾವು ಏರ್ ಪ್ಯಾಕ್ಗೆ ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಏರ್ಗೆ ಹಚ್ಬಿಟ್ರೆ ಫಸ್ಟು ಏರು ಸಹ ಸ್ಮೂತ್ ಆಗುತ್ತೆ. ಈ ರೀತಿ ಪ್ರತಿಯೊಂದು ಕಡೆನೂ ಕೂದಲಿನ ಪ್ರತಿ ಎಳೆ ಎಳೆಯಲ್ಲೂ ಸಹ ಹಾಕ್ಕೊಳ್ಳಿ. ಅದು ಎಷ್ಟು ಲೆಂತ್ ಇದೆ ಅಷ್ಟನ್ನು ಕೂಡ ಹಾಕ್ಕೊಳ್ಳಿ. ಪೂರ್ತಿ ಕೂದಲು ಈ ರೀತಿ ಹಾಕೋದ್ರಿಂದ ಪೂರ್ತಿ ಕೂದಲು ಎಲ್ಲ ಏನಾಗುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ. ಇವಾಗ ಹಾಕಿದ್ದೀನಿ. ಬೆಳಗ್ಗೆ ನೀವು ಅಡುಗೆ ಮಾಡೋ ಅಂಥ ಸಂದರ್ಭದಲ್ಲಿ ಎದ್ದ ತಕ್ಷಣ ಈ ರೀತಿ ಹಾಕ್ಕೊಂಡು ಬಿಟ್ಟರೆ ನಿಮ್ಮ ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ 1 ಅವರು. ಮತ್ತು ತುಂಬ ಜಾಸ್ತಿ ಹೊತ್ತು ಕೂಡ ಒಣಗಿಸ್ಬೇಡಿ, ಲಾಸ್ಟ್ ಒಂದು ಹಾಫ್ ಆನ್ ಅವರೇ ಸಾಕಾಗುತ್ತೆ. ಇಲ್ಲಾಂದರೆ 1 ಅವರ್ ತನಕನೂ ಬೇಕಾದರೆ ಒಣಗಿಸ್ಕೊಳ್ಳಿ ಅಷ್ಟೇ. ಯಾಕಂದರೆ ಜಾಸ್ತಿ ಒಣಗ್ತು ಅಂತ ಹೇಳಿದ್ರೆ ಎಲ್ಲ ಫುಲ್ ಡ್ರೈ ಆಯಿತು ಅಂತ ಹೇಳಿದ್ರೆ ನಿಮಗೆ ಅದನ್ನು ತೊಳ್ಕೊಳ್ಳೋದಕ್ಕೆ ಆಗಲ್ಲ, ಏರೆಲ್ಲ ತುಂಬ ಕಿತ್ತೋದಂಗೆ ಆಗುತ್ತೆ. ಹಾಗಾಗಿ ಇವಾಗ ಆಯಿತು, ನಾನು ಏರ್ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇದಾದ ನಂತರ ಇನ್ನೊಂದು, ಸಾಮಾನ್ಯವಾಗಿ ಯಾವಾಗಲೂ ಹೇರ್ ಡ್ರೈಯರಿಂದ ಕೂದಲನ್ನ ಒಣಗಿಸ್ಕೊಳ್ತಾ ಇರ್ತೀವಲ್ಲ, ಅದಕ್ಕಿಂತ ಬೆಸ್ಟ್ ಅಂತ ಹೇಳಿದ್ರೆ ಬಿಸಿಲಲ್ಲಿ ಕೂದಲನ್ನ ಒಣಗಿಸ್ಕೊಂಡು ಮತ್ತು ಡಿಟ್ಯಾಂಗ್ಲಿಂಗನ್ನು ಕೂಡ ಅಲ್ಲೇ ಮಾಡ್ಕೊಳ್ಳಿ. ಸಿಕ್ಕೆಲ್ಲ ತೆಕ್ಕೊಳ್ಳೋದು ಕೂಡ ಬಿಸಿಲಲ್ಲೇ ಮಾಡಿ. ನೀವು ಟ್ರೈ ಮಾಡಿ ನೋಡಿ. ನಾವು ಏರ್ ಡ್ರೈಯರಿಂದ ಕೂದಲನ್ನ ಬಿಸಿಲಲ್ಲಿ ಕೂದಲನ್ನ ಒಣಗಿಸೋದ್ರಿಂದ ಏರ್ ಬುಡ ಇರುತ್ತಲ್ಲ, ಅದು ತುಂಬಾ ಗಟ್ಟಿಯಾಗುತ್ತೆ, ಬೇಗ ಕೀಳಲ್ಲ. ಇವಾಗ ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಬಂದಿದ್ದೀನಿ. ಇದಾದ ನಂತರ ಏನು ಮಾಡಬೇಕು, ನೀವು ಒಂದು ಏರ್ ಸೀರಮನ್ನು ಕೂಡ ಅಪ್ಲೈ ಮಾಡ್ಕೋಬೇಕು. ನೋಡಿ, ನನ್ನ ಕೂದಲು ಎಷ್ಟೊಂದು ತಿಕ್ಕಾಗಿ ಕಾಣಿಸ್ತಾ ಇದೆ. ನೀವು ಯಾವಾಗಲೂ ಸಹ ವೀಕ್ಲಿ 1-2 ಟೈಮ್ಸ್ ಇದನ್ನು ಯೂಸ್ ಮಾಡ್ಕೊಳ್ತಾನೆ ಇದ್ದರೆ ತುಂಬ ತಿಕ್ಕಾಗಿ ಏರ್ ಬರುತ್ತೆ. ಯಾರಿಗೆಲ್ಲ ತುಂಬ ಏರ್ ಗ್ರೋತ್ ಇರಲ್ಲ, ಮತ್ತು ಯಾರಿಗೆಲ್ಲ ತುಂಬ ತೆಳುವಾಗ್ಬಿಟ್ಟಿರುತ್ತಲ್ಲ ಏರ್ಸು, ಅವರಿಗೆಲ್ಲ ತುಂಬ ತಿಕ್ಕಾಗಿ ಏರ್ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವೇನು ಮಾಡಿ ಏರ್ ಸೀರಮನ್ನು ಸಹ ಯೂಸ್ ಮಾಡ್ಕೊಳ್ಳಿ. ತುಂಬ ಉದ್ದಕ್ಕೆ ಕೂದಲೆಲ್ಲ ಬೆಳೆಸ್ಬೇಕಂತ ಇರ್ತಕ್ಕಂಥ ಆಸೆ ಇರೋರಿಗೂ ಸಹ ಈ ರೀತಿಯಾಗಿ, ಅಂದರೆ ನೀವು 1 ಟೈಮ್ 2 ಟೈಮ್ಸ್ ಮಾಡಿ ಅದನ್ನು ಬಿಟ್ಟರೆ ಕೇರ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬೆಳೆಯಲ್ಲ. ವೀಕ್ಲಿ 2 ಟೈಮ್ಸ್ ಈ ರೀತಿ ಮಾಡ್ತಾ ಕೇರ್ ತಗೊಂಡ ಬಂದರೆ ಖಂಡಿತವಾಗ್ಲೂ ಎಷ್ಟು ಉದ್ದ ಬೇಕಂದ್ರೂ ಬೆಳೆಯುತ್ತೆ. ಹಾಗೆ ಅಪ್ಲೈ ಮಾಡೋದ್ರ ಜೊತೆಗೆ ನೀಟಾಗಿ ಮೇಂಟೈನ್ ಕೂಡ ಮಾಡಬೇಕು. ಹಾಗೆ ಹೊಟ್ಟೆಗೂ ಸಹ ಇವಾಗ ನಲ್ಲಿಕಾಯಿಗಳನ್ನು ತಿಂತಕ್ಕಂಥದ್ದು, ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ಲ ಅದು ಜ್ಯೂಸ್ಗಳನ್ನು ತಿಂತಕ್ಕಂಥದ್ದು, ಈ ರೀತಿಯಾಗಿ ಮತ್ತು ಮೊಳಕೆ ಕಾಳುಗಳನ್ನು ತಿಂತಕ್ಕಂಥದ್ದು, ಹೆಚ್ಚೆಚ್ಚು ಹಣ್ಣುಗಳನ್ನು ತಿಂತಕ್ಕಂಥದ್ದು, ಹೆಚ್ಚೆಚ್ಚು ತರಕಾರಿಗಳನ್ನು ತಿಂತಕ್ಕಂಥದ್ದು, ಆಯಿಲ್ ಇರ್ತಕ್ಕಂಥ ಪದಾರ್ಥಗಳನ್ನು ಜಾಸ್ತಿ ತಿಂದರೆ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರುತ್ತೆ. ಇವಾಗ ಯಾವ ರೀತಿಯಾಗಿ ಹೊಟ್ಟೆಗೆ ಏನಾದರೂ ಕೆಟ್ಟರೆ ಹೇರ್ ಫಾಲ್ ಆಗ್ತಕ್ಕಂಥದ್ದು ಆಗ್ತಾ ಇರುತ್ತೆ. ಹಾಗಾಗಿ ಎಲ್ದಿ ಊಟಗಳನ್ನು ಎಷ್ಟು ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಹೇರು ಬೆಳೀತಾ ಹೋಗುತ್ತೆ. ಮತ್ತು ಇದಾದ ನಂತರ ನಾನು ಇನ್ನೊಂದು ಹೇರ್ ಪ್ಯಾಕನ್ನು ಸಹ ಇವಾಗಲೇ ತೋರಿಸ್ಕೊಡ್ತೀನಿ. ಇಷ್ಟು ಈ ಥರ ಎಲ್ಲ ನೀವು ಮೇಂಟೈನ್ ಮಾಡಿಕೊಂಡ್ರೆ ಹೇರ್ ತುಂಬ ಚೆನ್ನಾಗಿ ಬರುತ್ತೆ. ವೀಕ್ಲಿ ಒಂದು 2 ಟೈಮ್ಸ್ ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಒಂದು 2 ಟೈಮ್ಸ್ ಹೇರ್ ಪ್ಯಾಕನ್ನು ಯೂಸ್ ಮಾಡ್ಕೊಳ್ತೀನಿ. ಈ ಒಂದು ಹೇರ್ ಪ್ಯಾಕ್ನ ರಿಸಲ್ಟ್ ಯಾವ ರೀತಿ ಬಂತು ಅಂತ ಒಂದು ಸಲ ಟ್ರೈ ಮಾಡಿ ನೋಡಿ. ಕೂದಲು ಕೂಡ ಈ ಥರವಾಗಿ ನಾವು ಯೂಸ್ ಮಾಡೋದ್ರಿಂದ ತುಂಬ ಸ್ಮೂತ್ ಆಗುತ್ತೆ. ಇವಾಗ ನಾರ್ಮಲ್ ನಾವು ಡ್ರೈ ಆಗಿ ಇವಾಗ ಮೆಂತ್ಯ ಮತ್ತು ದಾಸವಾಳದ ಎಲೆಗಳು ಹಾಗೆ ಕುದಿಸ್ತೀರ ಹಾಕ್ತೀರ ಒನ್ ಟೈಮ್ ನೋಡಿ, ಮತ್ತು ಕುದಿಸಿ ಹಾಕಿ ಒನ್ ಟೈಮ್ ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಅದು ಯಾವ ರೀತಿಯಾಗಿ ಬಂತು ಅಂತೇಳಿ. ಕ್ಯಾಮ್ರಾ ನೋಡ್ತು ಅಂತ ಹೇಳಿದ್ರೆ ಈ ಥರ ಪೋಸ್ ಎಲ್ಲ ಶುರು ಆಗುತ್ತೆ, ಏನಪ್ಪ ಗೊತ್ತಿಲ್ಲ. ನೆಕ್ಸ್ಟ್ ಸೆಕೆಂಡ್ ಏರ್ ಪ್ಯಾಕನ್ನು ಹೇಳ್ಕೊಡ್ತೀನಿ. ಇದು ಅಷ್ಟೇ ನೈಟೇ ನೆನೆಸ್ಕೊಳ್ತಕ್ಕಂಥದ್ದು. ನಾನು ಈ ವಿಡಿಯೋವನ್ನು ಮಾಡಬೇಕಿತ್ತಂತೇಳಿ ಹಿಂದಿಂದನೇ ಏರ್ ಪ್ಯಾಕ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಬಟ್ ನೀವು ಯೂಸ್ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ 3 ಡೇಸ್ ಅಥವಾ 4 ಡೇಸ್ ಗ್ಯಾಪನ್ನು ಕೊಟ್ಟು ಯೂಸ್ ಮಾಡ್ಕೊಳ್ಳಿ. ನೈಟೇ ನಾನಿಲ್ಲಿ 1 ಸ್ಪೂನ್ ಮೆಂತ್ಯ ಮತ್ತು ಅಗಸೆ ಬೀಜವನ್ನು ನೆನೆಸಿ ಇಟ್ಕೊಂಡಿದ್ದೆ ನೀಟಾಗಿ ತೊಳೆದು. ಇದಾದ ನಂತರ ಇವಾಗ ನಾನು ಒಂದು ಬೀಟ್ರೋಟನ್ನು ಚೆನ್ನಾಗಿ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಅದೇ ಥರನೇ ಸೇಮು. ಇದನ್ನು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಪೇಸ್ಟ್ ಮಾಡಿ ಯೂಸ್ ಮಾಡ್ತಕ್ಕಂಥದ್ದು. ಯಾವುದೇ ಆದರೂ ಅಷ್ಟೇ ಚೆನ್ನಾಗಿ ಬೇಯಿಸ್ಬಿಟ್ಟು ಪೇಸ್ಟ್ ಮಾಡಿ ಹಚ್ಕೊಳ್ಳೋದ್ರಿಂದ ಕೂದಲಲ್ಲಿ ಅಷ್ಟೊಂದು ಸಿಕ್ಕ ಸಿಕ್ಕ ಆಗಲ್ಲ. ನೀವು ಇದನ್ನು ಈ ಥರ ಒಂದು ಟೈಮ್ ಟ್ರೈ ಮಾಡಿ ನೋಡಿ. ನಾವು ಡ್ರೈ ಆಗಿ ಫಸ್ಟ್ ಅದೇ ಥರನೇ ಹಾಕೋದಕ್ಕಿಂತ ಈ ರೀತಿಯಾಗಿ ಮತ್ತು ಬೆಸ್ಟ್ ರಿಸಲ್ಟ್ಗಳು ಬೇಕು ಅಂತ ಹೇಳಿದ್ರೆ ಒಂದು 3 ತಿಂಗಳಾದ್ರೂ ಯೂಸ್ ಮಾಡಿ. ವೀಕ್ಲಿ 2 ಟೈಮ್ಸ್ ಅಲ್ಲ, ಹಾಗಾಗಿ ಏನೂ ತೊಂದರೆ ಇಲ್ಲ, ಹಾಕ್ಬೋದು. ಇವಾಗ ಡೈಲಿ ಮಾಡೋದು ಅಂತ ಹೇಳಿದ್ರೆ ಒಂದು 3 ಟೈಮ್ಸು. ಮತ್ತು ಚೆನ್ನಾಗಿ ಏರ್ ಬೆಳಿಬೇಕಂತ ಹೇಳಿದ್ರೆ ಕೆಲವೊಂದು ವೀಡಿಯೋಗಳಲ್ಲಿ ನಾನು ನೋಡ್ತಾ ಇದ್ದೀನಿ, 10 ದಿನಕ್ಕೆ ಏರ್ ಬೆಳೆಯುತ್ತೆ, 20 ದಿನಕ್ಕೆ ಬೆಳೆಯುತ್ತೆ, ತಿಂಗಳಲ್ಲೇ ಬೆಳೆಯುತ್ತೆ ಅಂತ ಹೇಳ್ತಾರಲ್ಲ, ಆ ಥರವಾಗೆಲ್ಲ ಖಂಡಿತವಾಗೂ ಹೇರು ಬೆಳೆಯಲ್ಲ. ಏರು 1 ಇಂಚ್ ಅಥವಾ 2 ಇಂಚಷ್ಟು ಬೆಳಿಬೇಕಂತ ಹೇಳಿದ್ರೆ 6 ತಿಂಗಳು ಮೇಲೇ ಟೈಮ್ ತಗೊಳುತ್ತೆ. ಸ್ವಲ್ಪ ಚೆನ್ನಾಗಿ ಬೆಳೀತಕ್ಕಂಥವ್ರಿಗೆ ಒಂದು 6 ತಿಂಗಳು ಮೇಲೆ ಸ್ವಲ್ಪ ಗ್ರೋತ್ ಕಾಣುತ್ತೆ. ಇಲ್ಲ ಅಂತ ಹೇಳೋರಿಗೆ ಸ್ವಲ್ಪ ಸ್ಲೋ ಇದೆ ಗ್ರೋತ್ ಅಂತ ಹೇಳೋರಿಗೆ ಒಂದು ವರ್ಷನಾದರೂ ಟೈಮ್ ತಗೊಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವಾಗ ಹೊಟ್ಟೆ ಬರುತ್ತೆ ಹೋಗಲ್ಲ, ಏರ್ ಲಾಸ್ ಆಗುತ್ತೆ ಮತ್ತೆ ಬರಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ಏರ್ ಹೋದರೆ ಮತ್ತೆ ಬರಲ್ಲ, ಹೊಟ್ಟೆ ಏನಾದರೂ ಬಂದರೆ ಮತ್ತೆ ಹೋಗಲ್ಲ, ಆ ಥರ. ಏರು ಬೆಳೆಯೋದಿರಲಿ, ಕೂದಲನ್ನ ಬೆಳೆಸೋದಕ್ಕಿಂತ ಹೆಚ್ಚಾಗಿ ನಾವು ಕೂದಲನ್ನ ಉಳಿಸ್ಕೊಳ್ಳೋದೇ ಒಂದು ಸಾಹಸ ಆಗ್ಬಿಟ್ಟಿದೆ. ಮಧ್ಯೆ ಮಧ್ಯೆ ಈ ರೀತಿಯಾಗಿ ಒಂದೊಂದು ಏರ್ ಪ್ಯಾಕ್ಗಳನ್ನು ಮಾಡ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಸಹ ನಿಮ್ಮ ಏರು ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ಈ ಕಂಡೀಷ್ನರೆಲ್ಲ ನಾವು ಕೆಮಿಕಲ್ ಇರ್ತಕ್ಕಂಥ ಕಂಡೀಷ್ನರೆಲ್ಲ ಯೂಸ್ ಮಾಡ್ತೀವಲ್ವ, ಬಟ್ ಇವಾಗ ಈ ಪೇಸ್ಟನ್ನು ನಾನು ನಿಮಗೆ ಮಾಡಿ ತೋರಿಸೋದಕ್ಕಿಂತ ಜಸ್ಟ್ ನೀವು ಒಂದು ಟೈಮ್ ಟ್ರೈ ಮಾಡಿ ನೋಡಿ. ಆ ಪೇಸ್ಟನ್ನು ಮುಟ್ತಾ ಇದ್ರೇ ಒಂಥರ ಖುಷಿ ಆಗುತ್ತೆ, ತುಂಬ ಸ್ಮೂತಾಗಿರುತ್ತೆ. ಮತ್ತು ಏರಿಗೆ ಅಪ್ಲೈ ಮಾಡುವಾಗಲೂ ಅಷ್ಟೇ, ಏರನ್ನು ಕ್ಲೀನ್ ಮಾಡುವಾಗಲೂ ಅಷ್ಟೇ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಗಳಾಗಲ್ಲ. ನಾವು ಡೈರೆಕ್ಟಾಗಿ ಬೇಯಿಸ್ತೀರ ಹಾಕ್ಬಿಡ್ತೀವಲ್ಲ, ಅದರಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆ ಉಜ್ಜೋಕ್ಕಾಗಲ್ಲ, ತೊಳೆಯೋಕ್ಕಾಗಲ್ಲ. ಮತ್ತು ಎಷ್ಟೋ ಜನಕ್ಕೆ ಲೂಸ್ ಏರ್ ಇರ್ತಕ್ಕಂಥವ್ರಿಗೆ ಈಗ ಕೆಲವ್ರಿಗೆ ನೋಡಿ ಬಾಚಿದ್ರೇ ಕ್ಲೀನ್ ಏರನ್ನು ಬಾಚ್ಕೊಳ್ತಿದ್ರೇ ತುಂಬ ಏರೆಲ್ಲ ಕಿತ್ತೋಗ್ತಾ ಇರುತ್ತೆ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಬಟ್ ಈ ರೀತಿಯಾದಂಥ ಏರ್ ಪ್ಯಾಕ್ಗಳನ್ನು ನಾವು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ತೊಂದರೆಗಳು ಸಹ ಅದರಲ್ಲಿ ಆಗಲ್ಲ. ಹಾಗಾಗಿ ಈ ರೀತಿ ಬೇಯಿಸ್ಕೊಂಡು ನೀವು ಇದು ಈ ಥರ ಒಂದು ಟೈಮು ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಸಹ ಈ ರೀತಿಯಾದಂತಹ ಪ್ಯಾಕ್ಗಳನ್ನೇ ಹಾಕೋದು. ಈ ವೀಕಲ್ಲಿ ಒಂದು 2 ಏರ್ ಪ್ಯಾಕ್ಗಳನ್ನು ಹೇಳ್ಕೊಟ್ಟಿದ್ದೀನಿ. ಒಂದು ವೀಕ್ಗೆ 2 ಟೈಮ್ಸ್ ಯೂಸ್ ಮಾಡಿ. ಇವಾಗ ನಿಮಗೆ ಯಾವಾಗ ಟೈಮ್ ಆಗುತ್ತೋ, ಈಗ ಕೆಲವ್ರಿಗೆ ಈಗ ವರ್ಕ್ ಹೋಗೋರ್ಗಂತೂ ತುಂಬ ಹಿಂಸೆ ಇರುತ್ತೆ ಇದೆಲ್ಲ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಿಮಗೆ ಯಾವಾಗ ಫ್ರೀ ಇರುತ್ತೋ ಆ ಟೈಮಲ್ಲಿ, ಇದೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ರಾತ್ರಿ ನೆನೆಯೋಕ್ಕೆ ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡು ನೀವೇನು ಕೆಲಸ ಮಾಡ್ತಾ ಇರ್ತೀರೋ ಆ ಟೈಮಲ್ಲಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು, ನಾನು ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡ್ತಾ ಇರೋಂಥ ಟೈಮಲ್ಲಿ ಇದೆಲ್ಲ ರೆಡಿ ಮಾಡಿಕೊಂಡು ಏರ್ಗೆ ಹಚ್ಚಿ ಬಿಡ್ತೀನಿ. ಅಡುಗೆ ಕೆಲಸಗಳೆಲ್ಲ ಮುಗಿತಾ ಇದ್ದಂಗೆ ಇದು ಸ್ವಲ್ಪ ಒಣಗ್ತಾ ಇರುತ್ತೆ. ಅದಾದ ನಂತರ ನಾನು ಫ್ರೆಶ್ ಅಪ್ ಆಗ್ತೀನಿ ಅಷ್ಟೇ. ಏನಿಲ್ಲ, ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟನೇ. ಬಟ್ ಎಲ್ಲ ಸ್ವಲ್ಪ ಇವಾಗ ಸ್ಕಿನ್ ಕೇರು, ಏರ್ ಕೇರು ಇದೆಲ್ಲ ಮಾಡ್ಕೊಂಡಿಲ್ಲ ಅಂತೇಳಿದ್ರೆ, ಯಾವುದೇ ಮೇಂಟೈನ್ ಮಾಡಿಲ್ಲ ಅಂತೇಳಿದ್ರೆ, ನಾವು ಇವಾಗ ಸ್ವಲ್ಪ ಕೊನೆಗೆ ಹೂ ಮುಡ್ಕೊಳಕ್ಕಾದ್ರೂ ಸ್ವಲ್ಪ ಏರ್ ಬೇಕಲ್ವ. ನಾವು ಬೇರೆ ಯಾವುದು ಸ್ಟೈಲ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏರ್ ಸ್ಟೈಲ್ಗಳು ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಅಥವಾ ಈ ಕೂದಲೇ ಇಲ್ಲ ಅಂತೇಳಿದ್ರೆ ನೋಡೋದಕ್ಕೆ ಆಗಲ್ಲ. ಅದು ಹೊರಟೋದ್ಮೇಲೆ ಯಾವುದೇ ರೀತಿಯಾಗೂ ಬರೋದಿಲ್ಲ. ಹಾಗಾಗಿ ಇರುವಾಗಲೇ ಸ್ವಲ್ಪ ಕೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೇಮ್ ಅದು ಯಾವ ರೀತಿಯಾಗಿ ಕೇರ್ ಮಾಡಿ ತೋರಿಸ್ತೆ ಅದೇ ರೀತಿಯಾಗಿ ಇದನ್ನು ಅಷ್ಟೇ ಹಚ್ಕೊಂಡಾದ್ಮೇಲೆ ನೀಟಾಗಿ ಒಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಟು ನೀಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ನೀಟಾಗಿ ಕೇರ್ ಮಾಡ್ತಾ ಹೋದರೆ ಅದಾಗಿದ್ದು ಅದೇ ಬೆಳೀತಾನೆ ಹೋಗುತ್ತೆ. ಈ 2 ಏರ್ ಪ್ಯಾಕ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದೀರಾ, ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗಿದೆ, ದಯವಿಟ್ಟು ಒಂದು ಕಮೆಂಟನ್ನು ಮಾಡಿ. ಈ ಏರ್ ಪ್ಯಾಕ್ಗಳು ನಿಮಗೆ ಯಾವ ಥರ ಅನಿಸ್ತು ಅನ್ನೋದನ್ನು ತಿಳಿಸಿ. ಹಾಗೆಯೇ ದಯವಿಟ್ಟು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ಒಂದು ಮೋಟಿವೇಟ್ ಆಗುತ್ತೆ ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ಸಾಧ್ಯ ಆದರೆ ಪ್ರತಿ ವೀಕೂ ಒಂದು 5-6 ತಿಂಗಳು ಇದೇ ಹೇರ್ ಪ್ಯಾಕ್ಗಳನ್ನೇ ಯೂಸ್ ಮಾಡ್ತಾ ಹೋಗಿ. ಫಸ್ಟು ಒನ್ ಟೈಮ್ ಟ್ರೈ ಮಾಡಿ ನೋಡಿ, ನಿಮಗೆ ಸೆಟ್ ಆಯಿತು ಅಂತ ಒಂದೇ ಟೈಮ್ಗೆ ಗೊತ್ತಾಗುತ್ತೆ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿದೆಯಾ ಏನು, ಅಥವಾ ಥಿಕ್ನೆಸ್ ಬಂದಿದೆಯಾ ಏರು ಅಂತೇಳಿ. ನನಗೆ ಸ್ವಲ್ಪ ಓಕೆ ಅಂತ ಅನಿಸ್ತಾ ಇದೆ ಇದು ಅಂತ ಹೇಳಿದ್ರೆ ಒಂದು 6 ಮಂತ್ ಆದ್ರೂ ನೀಟಾಗಿ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹೋಗಿ, ನೀಟಾಗಿ ಚೆನ್ನಾಗಿ ಏರು ಬೆಳೆಯುತ್ತೆ. ಸರಿಯಾಗಿ ನಿದ್ದೆ ಮಾಡಿಲ್ಲ, ನೀರು ಕುಡ್ದಿಲ್ಲ, ಒಳ್ಳೆ ಊಟಗಳನ್ನೆಲ್ಲ ತಿಂದಿಲ್ಲ ಅಂತ ಹೇಳಿದ್ರೆ ನೀವು ಏನೇ ಹೇರ್ ಪ್ಯಾಕ್ಗಳು ಹಾಕಿದ್ರೂ ಸಹ ಅದು ವರ್ಕ್ ಆಗಲ್ಲ. ಹಾಗಾಗಿ ಅದ್ರ ಜೊತೆ ಮೇಲೆ ಅಪ್ಲೈ ಮಾಡೋದ್ರ ಜೊತೆ ಹೊಟ್ಟೆಗೂ ಸಹ ಚೆನ್ನಾಗಿ ತಿನ್ನಿ.